ನಾಡಹಬ್ಬ ದಸರಾಗಾಗಿ ಮೈಸೂರು ಅರಮನೆಯಲ್ಲಿ ಬೀಡು ಬಿಟ್ಟಿರುವಂತಹ ಗಜಪಡೆಗಳಿಗೆ ಜನಸಂದಣಿಗೆ ಒಗ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಇದೀಗ ತಾಲೀಮನ್ನ ಕೂಡ ನಡೆಸಲಾಗ್ತಾ ಇರುವಂಥದ್ದು. ನೀವು ಕೂಡ ದೃಶ್ಯಗಳಲ್ಲಿ ನೋಡಬಹುದು. ಮೈಸೂರಿನ ಕೆಆರ್ ವೃತ್ತದಲ್ಲಿ ಅಭಿಮನ್ಯು ಅಂಡ್ ಟೀಮ್ ಗಜಗಾಂಭೀರ್ಯದ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಯಾಕಂದ್ರೆ ಕಾಡಿನಿಂದ ಈಗಷ್ಟೇ ನಾಡಿಗೆ ಬಂದಿರುವಂತಹ ಆನೆಗಳು ದಸರಾ ವೇಳೆಗಾಗ್ಲೇ ಇಲ್ಲಿನ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗ್ಲಿ ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾಗಿ ತಾಲೀಮನ್ನ ಮಾಡಲಾಗತ್ತೆ. ಈಗಾಗಲೇ ನಿನ್ನೆಯಷ್ಟೇ ತಾಲೀಮನ್ನ ಆರಂಭ ಮಾಡಲಾಗಿತ್ತು. ಬೆಳಗ್ಗೆ ಕೂಡ ಇದೇ ರೀತಿಯಾಗಿ ಕೆಆರ್ ಆಸ್ಪತ್ರೆಯವರೆಗೂ ಕೂಡ ಅಭಿಮನ್ಯು ಅಂಡ್ ಟೀಮ್ ಹೆಜ್ಜೆ ಹಾಕಿದ್ವು. ಇದೀಗ ಸಂಜೆಯ ತಾಲೀಮನ್ನ ಕೂಡ ಮುಗಿಸ್ಕೊಂಡು ಅರಮನೆಯತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಕ್ಯಾಪ್ಟನ್ ಅಭಿಮನ್ಯುವನ್ನ ಅನುಸರಿಸಿಕೊಂಡು 9 ಆನೆಗಳು ಕೂಡ ಹೋಗ್ತಾ ಇರುವಂತದ್ದು ಗಮನಿಸ್ತಾ ಇದ್ದೀರಾ. ಆನೆಗಳನ್ನ ನೋಡ್ಲಿಕ್ಕೆ ಜನರು ಕೂಡ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿರುವಂಥದ್ದು. ದಿನ ಕಳೆದಂತೆ ಆನೆಗಳಿಗೆ ತಾಲೀಮಿನಲ್ಲಿ ಬದಲಾವಣೆಗಳನ್ನ ಕೂಡ ಮಾಡಲಾಗತ್ತೆ. ಅಂದ್ರೆ ಈಗ ವಾಕ್ ಮಾಡುವಂತಹ ತಾಲೀಮನ್ನ ಮಾಡಿಸ್ತಾ ಇದ್ದಾರೆ. ತದನಂತರದಲ್ಲಿ ಭಾರ ಹೊರಿಸುವಂತಹ ತಾಲೀಮು, ಮರದ ಅಂಬಾರಿಯನ್ನ ಹೊರಿಸುವಂತಹ ತಾಲೀಮುಗಳನ್ನ ಕೂಡ ಮಾಡಲಾಗತ್ತೆ. ಇದಿಷ್ಟು ಕೂಡ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ ಮೈಸೂರಿನ ರಾಜಬೀದಿಗಳಲ್ಲಿ ಹೆಜ್ಜೆ ಹಾಕ್ತಾ ಇರುವಂತಹ ದೃಶ್ಯ ಆಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian TV, Mysuru.